ಎಲ್ಲ ನೇರ ಕಾರಣ, ಇಷ್ಟಾಗಕ್ಕೆ ಕಾರಣ ಜಮೀರ್ ಅಹಮದ್. ಇದೇನಪ್ಪ ನೀನು ಒಬ್ಬ ಮಂತ್ರಿ ಆಗಿ ಮಾಡೋ ಕೆಲಸ ಇದೇನಾ? ನೀನು ನಾಲಾಯಕ ಮಂತ್ರಿ. ನೀನು ಏನಾದ್ರೂ ನಮ್ಮದು ರೈತರ ದುಡ್ಡು ಕರೆಕ್ಟ್ ಆಗಿ ನ್ಯಾಯಯುತವಾಗಿ ತಂದು ಕೊಡ್ಸ್ಲಿಲ್ಲ ಅಂದ್ರೆ ನಿನ್ ಮನೆ ಮುಂದೆ ಬಂದು ಕೂತ್ಕೊಂತೀವಿ. ನೀನ್ ಎಲ್ಲಾದ್ರೂ ಮೀಟಿಂಗ್ ಮಾಡೋ ಅಲ್ಲೇ ಬಂದು ನೀ ಕಾರ್ ಗಟ್ಟ ಮಲ್ಕೊಂತೀವಿ. ಯಾಕಪ್ಪ ನಿಮ್ಗೆ ನಮ್ಮ ರೈತರ ಮೇಲೆ ಇಷ್ಟೊಂದು ಕೋಪ, ಇಷ್ಟೊಂದು ದ್ವೇಷ? ನಿಮ್ಮ ಸ್ವಜಾತಿ, ನಿಮ್ಮವರು, ನಿಮ್ ಕುಟುಂಬಸ್ಥರು, ನಿಮ್ಮ ಸಂಬಂಧಿಕರು ಅಂತ ಹೇಳ್ಬಿಟ್ಟು ನಮ್ಗೆ ಮೋಸ ಮಾಡೋದ ನಿನ್ ಕೆಲಸ? ಅವ್ರ ಚರ್ಮ ದಪ್ಪ ಆಗಿದೆ, ಅದಕ್ಕೆ ಸೂಜಿಗಳೆಲ್ಲ ಚುಚ್ಚಬೇಕಾಗ್ತದೆ ಅವನಿಗೆ. ಅವನು ನಾಲಾಯಕ ಮಿನಿಸ್ಟರ್, ಅವನು ಕೂಡಲೇ ವಜಾ ಆಗ್ಲೇಬೇಕು. ನಮ್ಮ ಸಿದ್ದರಾಮಣ್ಣ, DK Shivakumar ಅಣ್ಣ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ, ಅವನು ಸಂಪುಟದಿಂದ ಕಿತ್ತು ಬಿಸಾಕ್ಬೇಕು. ಇಲ್ಲ ಅಂದ್ರೆ ನಮ್ಮ ನ್ಯಾಯ ಕೊಡ್ತೀರಾ ಇದ್ರೆ ನಾವು ಉಗ್ರ ಹೋರಾಟ. 50 ಲಕ್ಷ ಬಂದಿರೋದನ್ನ ಇವನು ಹೈದರಾಬಾದ್ ಬೆಂಗಳೂರು ತರಿಸ್ಕೊಂಡು ನಮ್ಗೆ ಮೋಸ ಮಾಡೋ ಕೆಲಸ ಮಾಡಿರ್ತಾನೆ. ಒಬ್ಬ ಹೈದರಾಬಾದ್ನವರು ನಮ್ಮನ್ನ ತುಳಿಬೇಕು, ಇವ್ರು ಮೋಸ ಮಾಡ್ಬೇಕು, ಇವ್ರನ್ನ ಏನೇ ಮಾಡಿ ಮುಗಿಸ್ಬಿಡ್ಬೇಕು ಅನ್ನೋ ಉದ್ದೇಶದಿಂದ 3 ಜನ ಅಣ್ತಮ್ಮಂದ್ರು ನಮ್ಗೆ 2 ಲಕ್ಷ ಚೆಕ್ ಕೊಡ್ತಾರೆ ಸರ್. 2 ಲಕ್ಷ ಚೆಕ್ ಕೊಟ್ಟು ಸುಮಾರು ಒಂದು 9 ಗಾಡಿ ಲೋಡ್ ಜೋಳ ಖರೀದಿ ಮಾಡ್ತಾರೆ. ಖರೀದಿ ಮಾಡಿರೋ ಜೋಳ ಯಾವ್ದೋ ಕಂಪನಿ ಹೆಸರು ಹೇಳ್ಬಿಟ್ಟು ಹಾಕ್ಸ್ಕೊಂಡು ಅವ್ರು ಸ್ವಂತ ಇಟ್ಸ್ಕೊಂಡು ದುಡ್ಡು ಮಾಡ್ಕೊಂತಾರೆ. ಸುಮಾರು 1 ಕೋಟಿ 89 ಲಕ್ಷದ್ದು ಸರಕನ್ನ ದುಡ್ಡು ಮಾಡ್ಕೊಂಡು ಕಳ್ಳ ಒಬ್ಬ ನಾಸೀರ್ ಅನ್ನೋನ್ ಕೈಲಿ ಕೊಟ್ಬಿಟ್ಟು ಅವನ್ನ ಬಚ್ಚಿಡ್ತಾರೆ. ಸುಮಾರು 3 ತಿಂಗಳಿಂದ ಇಬ್ಬರು ಅಣ್ತಮ್ಮಂದ್ರು ಇವಾಗೂನು ಸ್ವಿಚ್ ಆನ್ ಮಾಡಿಲ್ಲ. ಒಬ್ಬೊಬ್ಬ ದೊಡ್ಡವನು ಅವನು ಅಕ್ಬರು, ಅವ್ರಿಗೆಲ್ಲ ಸಪೋರ್ಟ್ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ನೋ ಉದ್ದೇಶ ಹೇಳ್ಬಿಟ್ಟು ಅವ್ರಿಗೆ ಒಂದ್ಸತಿ ನಮ್ಗೆ ನಂಬಿಸ್ಬಿಟ್ಟು ನಮ್ಮನ್ನ ನಮ್ಗೆ ಏನ್ ಹೇಳ್ತಾರೆ, ಹಣ ದೊಡ್ಡ ಕಂಪನಿ, ನಮ್ಗೆ ಇದುವರೆಗೂ ಇಂಥ ಕಂಪನಿ ಸಿಕ್ಕಿಲ್ಲ, ನೀನು ಡೈರೆಕ್ಟ್ ಆಗಿ ನಾವು ಮಧ್ಯವರ್ತಿಗಳು ಆ ಕಂಪನಿಗೆ ಹಾಕಿ ನಾವು ದುಡ್ಡು ಇಸ್ಕೊಡ್ತೀವಿ ಅಂತ ಹೇಳಿ ಕಂಪನಿಗೆ ಹಾಕ್ತಾರೆ. ನಮ್ಮ ಮಕ್ಕಳ ಮೇಲೆ, ನಮ್ಮ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿಸ್ಕೊಂತಾರೆ. ಇದೇ ಅಕ್ಬರು ಅವ್ರ ತಮ್ಮಂದಿರು ಯಾವುದೇ ಕಾರಣಕ್ಕೂ ನಮ್ಮ ಮುಖಾಂತರನೇ ಕೊಡ್ಬೇಕು ಅಂತ ಕಂಪನಿ ಹೆಸರಲ್ಲಿ ಬಿಲ್ ಹಾಕ್ಸ್ಕೊಂಡು ಸರಕನ್ನ ಪಾಪ್ಕಾರ್ನ್ ಜೋಳನ ತರ್ಸ್ಕೊಂತಾರೆ. ತರ್ಸ್ಕೊಂಡಿರೋರು ಅವರು ಸ್ವಂತ ಕೋಲ್ಡ್ ಸ್ಟೋರ್ ಅಲ್ಲಿ ಇಟ್ಕೊಂಡು ಎಲ್ಲ ಸೇಲ್ ಮಾಡ್ಬಿಟ್ಟು ದುಡ್ಡು ಮಾಡ್ಕೊಂಡು ಬಚ್ಚಿಟ್ಕೊಂತಾರೆ. ಬಚ್ಚಿಟ್ಕೊಂಡ ತಕ್ಷಣ ನಮ್ಗೆ ಭಯ ಆಗ್ತದೆ, ಸ್ವಿಚ್ ಆಫ್ ಆನ್ ಆಗಿರಲ್ಲ, ಸ್ವಿಚ್ ಆಫ್ ಆಗ್ತದೆ. ನಾವು ಭಯಭೀತರಾಗ್ಬಿಟ್ಟು ಅವ್ರು ಹೈದರಾಬಾದ್ ಹೋಗ್ತೀವಿ, ಒಬ್ಬನ್ ಸಿಗ್ತಾನೆ, ಕೈ ಕಾಲು ಇಟ್ಕೊಂತೀವಿ, ಅಪ್ಪ ನಮ್ಮ ರೈತರ ದುಡ್ಡು ಅದು ನಮ್ದಲ್ಲ, ಸ್ವಲ್ಪ ಬೆವರು ಸುರಿದಿರೋ ದುಡ್ಡು ರೈತರದ್ದು, ನಮ್ ದುಡ್ಡು ನಮ್ಗೆ ಕೊಡಿ ಅಂತ ಹೇಳಿದ್ರೆ ಅವನು ಏನ್ ಹೇಳ್ತಾನೆ, 10 ದಿವಸ ಬಿಟ್ಕೊಂಡ್ ಬರ್ರಿ ಅಂತ ಹೇಳ್ತಾನೆ. ಆಮೇಲೆ 10 ದಿವಸ ಬಿಟ್ಕೊಂಡು ಹೋದ್ರೆ ಅದೇ ರಾಮಾಯಣ, ಅದೇ ಹಾಡು, ಸಿಕ್ಕೋದೇ ಇಲ್ಲ ಅವ್ರು ಮೂವರು ನಮ್ ಕೈಗೆ. ಮತ್ತೆ ನಾವ್ ಏನ್ ಹೇಳ್ತೀವಿ, ನಮ್ಮ ಮೇಲೆನೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, ಇವನು ನಮ್ಮ ಮನೆ ಬಂದು ಹರಾಸ್ಮೆಂಟ್ ಮಾಡ್ತಾ ಇದಾರೆ ಅಂತ. ನಾವು ಕೊಡ್ಬೇಕಾಗಿರೋದು ಪೊಲೀಸ್ ಕಂಪ್ಲೇಂಟ್, ಅವರೇ ನನ್ನ ಮೇಲೆ ಕೊಡ್ತಾರೆ. ಅಲ್ಲಿಂದ ಫೋನ್ ಮಾಡ್ತಾರೆ ಪೊಲೀಸ್ ಅವರು. ನಾವೆಲ್ಲ ಹೇಳ್ತೀವಿ ಸ್ವಾಮಿ, 1,89,00,000 ಮೋಸ ಮಾಡಿದ್ದಾರೆ, ಕೇಳಕ್ ಬಂದಿದ್ದೀವಿ, ಅವ್ರ ಮನೆಯಲ್ಲೇ ಊಟ ಮಾಡ್ಕೊಂಡ್ ಬಂದಿದ್ದೀವಿ ಅಂದ್ರೆ ಪೊಲೀಸ್ ಅವರು ಇದು ಮೋಸ ಆಗಿರೋದು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಅವ್ರ ನಮ್ಮ ಮೇಲೆ FIR ಏನು ಹಾಕಲ್ಲ. ಆ ಮತ್ತೆ ನಾನು 3 ದಿವಸ ಬಿಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಸ್ವಾಮಿ ಈ ತರ ನಮ್ಗೆ 1,89,00,000 ಸರಕು ತಗೊಂಡು ಮೋಸ ಮಾಡಿದ್ದಾರೆ, ಏನ್ ಮಾಡ್ಬೇಕು ಅಂತ. ಅವ್ರು ಪೊಲೀಸರು ಒಂದೇ ಮಾತು ಹೇಳ್ತಾರೆ, ನೀನು ಎಲ್ಲಿ ವ್ಯವಹಾರ ಮಾಡಿದ್ಯಾ, ನೀನು ಎಲ್ಲಿ ಜೋಳ ತುಂಬಿದ್ಯಾ, ಅಲ್ಲಿಂದ ಪೊಲೀಸ್ ಕಂಪ್ಲೇಂಟ್ ಮಾಡಿಸ್ಕೊಂಡು FIR ಮಾಡಿಸ್ಕೊಂಡ್ ಬಾ, ಅವ್ರು ಹಿಡ್ಕೊಡ್ತೀವಿ ಅಂತ. FIR ಮಾಡಿಸ್ಕೊಂಡು ಹೋಗ್ತೀವಿ. ಅವ್ರ ಮನೆಯಲ್ಲಿ ಒಂದು ಪೊಲೀಸ್ ಅವರಿದ್ದಾರೆ, ಒಂದು ಲೇಡಿ ಪೊಲೀಸು. ನಮ್ಮ ಮೊಬೈಲ್ ಇಲ್ಲಿಂದ ಬಿಟ್ಟ ತಕ್ಷಣ ಟ್ರೇಸ್ ಮಾಡಿಬಿಟ್ಟು ಅವ್ರನ್ನ ಎಸ್ಕೇಪ್ ಮಾಡೋ ಕೆಲಸ ಮಾಡ್ತಾರೆ. ಸುಮಾರು 3 ತಿಂಗಳು ಸ್ವಾಮಿ ತಿರುಗಿ ತಿರುಗಿ ಹೈದರಾಬಾದ್ ತಿರುಗಿ ತಿರುಗಿ ಅವನು ಒಬ್ಬನು ಮಾತ್ರ ಯಾರೋ ವಿಶಾಖಪಟ್ಟಣದಲ್ಲಿ ಇಟ್ಕೊಂಡ್ ಬರ್ತೀವಿ ಸ್ವಾಮಿ. ಹಿಡ್ಕೊಂಡ್ ಬಂದ ತಕ್ಷಣ ಅವನು ಏನ್ ಹೇಳ್ತಾನೆ, ನಮ್ಮ ಅಕ್ಕಗೆ ಫೋನ್ ಮಾಡಿ ಅಂತಾರೆ. ಅಕ್ಕಗೆ ಫೋನ್ ಮಾಡಿಸಿ, ಅಣ್ಣ ನಿಮ್ ದುಡ್ಡು 50 ಲಕ್ಷ ದುಡ್ಡು ಇದೆ ನನ್ನ ಹತ್ರ ರೆಡಿ, ಉಳಿದ ಚೆಕ್ ತಗೊಂಡ್ ಬರ್ತೀವಿ ಅಂತ ಪೊಲೀಸ್ ಅವ್ರ ಮುಖಾಂತರ ಹೇಳ್ತಾರೆ. ಬರ್ತಾ ಇರ್ತಾರೆ ಸ್ವಾಮಿ. ಅಷ್ಟೊತ್ತಿಗೆ ಈ ಜಮೀರು ಎಂಟ್ರಿ ಆಗ್ತಾರೆ ಸ್ವಾಮಿ. ಇದಕ್ಕೆ ಆ 50 ಲಕ್ಷ ಬಂದಿರೋದನ್ನ ಇವನು ಹೈದರಾಬಾದ್ ಬೆಂಗಳೂರು ತರಿಸ್ಕೊಂಡು ನಮ್ಗೆ ಮೋಸ ಮಾಡೋ ಕೆಲಸ ಮಾಡಿರ್ತಾನೆ. ಎಲ್ಲ ನೇರ ಕಾರಣ ಇಷ್ಟಾಗಕ್ಕೆ ಕಾರಣ ನಮ್ಮ ರೈತರು ಇವಾಗ ಹುಳ ಬಿಟ್ಟ ಇದೇ ಸರಕು 7 ವರ್ಷದಿಂದ 6,000 7,000 ಇದ್ದಿದ್ದು ಇವತ್ತು 3,000ಕ್ಕೆ ಬೆಲೆ ಇಲ್ದಿದೆ. ನಾವು 3 ತಿಂಗಳಿಂದ ಒಂದು ಮೂಟೆ ತೆಗ್ದಿಲ್ಲ, ವ್ಯಾಪಾರ ಮಾಡಿಲ್ಲ. 2 ಕೋಟಿ ರೂಪಾಯಿ ನಾನೇನು 1 ಲಕ್ಷ 2 ಲಕ್ಷ ಆದ್ರೆ ಏನೋ ಅನ್ಕೋಬಹುದು. 2 ಕೋಟಿ ರೂಪಾಯಿ ರೈತರದ್ದು ವಂಚನೆ ಮಾತ್ರ ನಾನು ಎಲ್ಲಿಂದ ತಂದ್ಕೊಡೋದು ಸ್ವಾಮಿ? ಇವರು ಮಾಡಿರೋ ಮೋಸ. ನಾನು ಪ್ರದೀಪ್ ಅವ್ರ ಮನೆಗೆ 3 ಸರ್ತಿ ಹೋಗಿದ್ದೀನಿ, MC ಅಣ್ಣ ಹತ್ರ 3 ಸರ್ತಿ ಹೋಗಿದ್ದೀನಿ, KH ಮುನಪ್ಪಣ್ಣ ಹತ್ರ 3 ಸರ್ತಿ ಹೋಗಿದ್ದೀನಿ, ದಮ್ಮಲ್ಲಿ ಬಿಟ್ಟಿದ್ದೀನಿ. ಅಣ್ಣ ನಮ್ಗೆ ನ್ಯಾಯ ಮಾಡಿ, ನನಗೆ 1,89,00,000. ನನ್ನಂತ ರೈತರು ಇನ್ನ ಸುಮಾರು ಜನ ಇಲ್ಲಿ ಬಂದಿದ್ದಾರೆ, ಅವ್ರಿಗೆ 3-4 ಕೋಟಿ ವಂಚನೆ ಮಾಡಿದ್ದಾರೆ. ಏನೇ ಮಾಡಿ ಇದಕ್ಕೆ ನ್ಯಾಯ ಮಾಡಿ, ಇನ್ನೊಬ್ಬ ರೈತ ಕುಟುಂಬಕ್ಕೆ ಈ ತರ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ಒಂದು 3 ತಿಂಗಳಿಂದ ನಿದ್ದೆ ಮಾಡ್ತೀರಾ ನಾನು ಓಡಾಡ್ತಾನೆ ಇದ್ದೀನಿ. ಮತ್ತೆ ಜಮೀರ್ ಅವರು ಚಿಕ್ಕಬಳ್ಳಾಪುರ ಬರ್ತಾರೆ, ಇದೇ 29ನೇ ತಾರೀಕು ಹೋದ ತಿಂಗಳು. ನಾನು ರಕ್ತದಲ್ಲೇ ಲೆಟರ್ ಬರ್ಸ್ತಿ, ಆ ಪಾಯ್ಸನ್ ಬಾಟ್ಲು ಕುಡಿದು ಸತ್ತೋಗೋಣ ಅಂತ ಅವ್ರ ಮುಂದೆ ಹೋಗ್ತೀನಿ. ಹೋದ ತಕ್ಷಣ ಅವರು ಮತ್ತೆ ಏನೇನೋ ತಪ್ಸ್ಕೊಳ್ಳಕ್ಕೆ ನಮ್ಮ ಮೀಡಿಯಾ ಅಣ್ಣ ತಮ್ಮಂದ್ರಿಗೆ ತಪ್ಸ್ಕೊಳ್ಳಕ್ಕೆ ಅವರು ಹಿಂದೆ ಹೋಗ್ತಾರೆ. ಆದ್ರೆ ನಮ್ಮ ಮೀಡಿಯಾ ಅಣ್ಣ ತಮ್ಮಂದ್ರು ಅವ್ರು ಬಿಡ್ಲಿಲ್ಲ. ಮೀಡಿಯಾ ಅಣ್ಣ ತಮ್ಮಂದ್ರಿಗೆಲ್ಲ ಗೊತ್ತು ಇವ್ರಿಗೆ ಮೋಸ ಆಗಿದೆ, ಇವ್ರು ಮೋಸ ಮಾಡಿರೋರು ಅನ್ನೋದು ಗೊತ್ಬಿಟ್ಟು ಅವ್ರ ಕ್ವಶನ್ ಮೇಲೆ ಕ್ವಶನ್, ಕ್ವಶನ್ ಮೇಲೆ ಕ್ವಶನ್ ಹೇಳಿದ ತಕ್ಷಣ ಲಾಸ್ಟ್ ಅಲ್ಲಿ ತಪ್ಸ್ಕೊಳ್ಳಕ್ಕೆ ನಮ್ಮ ರೈತರು ಅನ್ನದಾತರು, ನಾನು ಅವ್ರಿಗೆ ಮೋಸ ಮಾಡಕ್ ಬಿಡಲ್ಲ ಅಂತ ಹೇಳ್ಬಿಟ್ಟು ಲಾಸ್ಟ್ ಅಲ್ಲಿ ಏನ್ ಹೇಳ್ತಾರೆ, ನಮ್ಮ ಅಂಜನಪ್ಪಣ್ಣಗೆ ಜವಾಬ್ದಾರಿ ಒಪ್ಸಿದ್ದೀನಿ, ಅವ್ರನ್ನ ನಾಳೆನೇ ಹಾಕ್ಬಾರ್ದು ಅನ್ನೋರ್ನ ಕರ್ಸ್ಬಿಟ್ಟು ಅವ್ರದ್ದು ಏನಿದ್ರೆ ಅದು ಅವ್ರಿಗೆ ಇಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋದವನು. ಮಾರನೇ ದಿವಸ ಅವರ ಗೌರ್ಮೆಂಟ್ ಕಾರ್ ಕಳ್ಸ್ಬಿಟ್ಟು ಲಕ್ಷ್ಮೀನಾರಾಯಣನವರು ಅವರ ಪರ್ಸನಲ್ PN ಕಳ್ಸ್ಬಿಟ್ಟು ಪ್ರೆಸ್ ಮೀಟ್ ಕೊಡ್ತಾರೆ. ಏನಂತ, ನಮ್ಮ ತಮ್ಮಂದ್ರಿಗೂ ಅವ್ರಿಗೂ ಸಂಬಂಧ, ನನಗೆ ಸಂಬಂಧ ಇಲ್ಲ, ನಾನು ಕೊಡುವಷ್ಟಿಲ್ಲ, ಜಮೀರ್ಗೂ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಅವನ ಅದೇ ಜೀಪಲ್ಲಿ ಹಾಕ್ಬಿಟ್ಟು ಹೈದರಾಬಾದ್.
ಇದೇನಪ್ಪ ನೀನು ಒಬ್ಬ ಮಂತ್ರಿ ಆಗಿ ಮಾಡೋ ಕೆಲಸ ಇದೇನಾ? ನೀನು ನಾಲಾಯಕ ಮಂತ್ರಿ. ನೀನು ಏನಾದ್ರೂ ನಮ್ಮದು ರೈತರ ದುಡ್ಡು ಕರೆಕ್ಟ್ ಆಗಿ ನ್ಯಾಯಯುತವಾಗಿ ತಂದು ಕೊಡ್ಸ್ಲಿಲ್ಲ ಅಂದ್ರೆ ನಿನ್ ಮನೆ ಮುಂದೆ ಬಂದು ಕೂತ್ಕೊಂತೀವಿ. ನೀನು ಎಲ್ಲಾದ್ರೂ ಮೀಟಿಂಗ್ ಮಾಡೋ ಅಲ್ಲೇ ಬಂದು ನೀ ಕಾರ್ಗಟ್ಟ ಮಲ್ಕೊಂತೀವಿ. ಅವರು ಜಮೀರ್ ಅಹಮದ್ ಅವರು ಮಂತ್ರಿ ಸ್ಥಾನದಿಂದ ಕೂಡಲೇ ಇಳಿಬೇಕು. ಅವರು ಕಳ್ಳರಿಗೆ ಸಪೋರ್ಟ್ ಮಾಡಿದ್ದಾರೆ. ಇವರು ಒಬ್ಬ ಕಳ್ಳ, ಕಳ್ಳರಿಗೆ ಸಪೋರ್ಟ್ ಮಾಡೋರು ಅವ್ರಿಗಿಂತ ಡಬಲ್ ಕಳ್ಳ. ಯಾಕಪ್ಪ ನಿಮ್ಗೆ ನಮ್ಮ ರೈತರ ಮೇಲೆ ಇಷ್ಟೊಂದು ಕೋಪ, ಇಷ್ಟೊಂದು ದ್ವೇಷ? ನಿಮ್ಮ ಸ್ವಜಾತಿ, ನಿಮ್ಮವರು, ನಿಮ್ಮ ಕುಟುಂಬಸ್ಥರು, ನಿಮ್ಮ ಸಂಬಂಧಿಕರು ಅಂತ ಹೇಳ್ಬಿಟ್ಟು ನಮ್ಗೆ ಮೋಸ ಮಾಡೋದ ನಿನ್ ಕೆಲಸ? ಬಂದು ಅದೇ ಕರ್ಸ್ಬಿಟ್ಟು ಅಣ್ಣ ಈ ತರ ಪ್ರಾಬ್ಲಮ್ ಆಗಿದೆಯಲ್ಲ, ಅವನ್ನ ಕರ್ಸಿ ನಮಗೂ ಕರ್ಸಿ ಏನೋ ಒಂದು ಹೆಚ್ಚು ಕಮ್ಮಿ ಮಾಡಿಸಿ ಕ್ಲಿಯರ್ ಮಾಡೋದ್ ಬದಲು ಅಣ್ಣ ಒಂದು 3 ತಿಂಗಳಿಂದ ಕಂಟಿನ್ಯೂಸ್ ಟಿವಿಗಳಲ್ಲಿ ಬರ್ತಾ ಇದೆ ಅಣ್ಣ, ಪ್ಲೇ ಆಗ್ತಾನೆ ಇದೆ. ಅವ್ರಿಗೆ ಮಾನ ಮರ್ಯಾದೆ ಇದೆಯಣ್ಣ ಒಂದು ಮಿನಿಸ್ಟರ್ ಆಗಿ ನನ್ನ ಮೇಲೆ ಇಷ್ಟೊಂದು ಟಿವಿಗಳಲ್ಲಿ ತುಂಬಾ ಬರ್ತಾ ಇದೆಯಲ್ಲ, ನಾವೇನೋ ಒಂದು ಅದಕ್ಕೆ ನ್ಯಾಯ ಕೊಡ್ಬೇಕು ಅನ್ನೋದು ಜ್ಞಾನ, ಸ್ವಲ್ಪ ಜ್ಞಾನ ಇಲ್ವಣ್ಣ ಅವ್ರಿಗೆ? ಅವ್ರ ಚರ್ಮ ದಪ್ಪ ಆಗಿದೆ, ಅದಕ್ಕೆ ಸೂಜಿಗಳಲ್ಲಿ ಚುಚ್ಚಬೇಕಾಗ್ತದೆ ಅವನಿಗೆ. ಅವನು ನಾಲಾಯಕ ಮಿನಿಸ್ಟರ್, ಅವನು ಕೂಡಲೇ ವಜಾ ಆಗ್ಲೇಬೇಕು. ನಮ್ಮ ಸಿದ್ದರಾಮಣ್ಣ, DK Shivakumar ಅಣ್ಣ ಹತ್ರ ನಾನು ಕೇಳ್ಕೊಳ್ಳೋದು ಒಂದೇ, ಅವನು ಸಂಪುಟದಿಂದ ಕಿತ್ತು ಬಿಸಾಕ್ಬೇಕು. ಇಲ್ಲ ಅಂದ್ರೆ ನಮ್ಮ ನ್ಯಾಯ ಕೊಡ್ತೀರಾ ಇದ್ರೆ ನಾವು ಉಗ್ರ ಹೋರಾಟ ನಿಲ್ಸಲ್ಲ. ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟ ಅಂತೂ ನಿಲ್ಲಕ್ಕೆ ಚಾನ್ಸೇ ಇಲ್ಲ. ಕೂಡಲೇ ಅವರು ಬಂದು ನಮ್ಮ ಸಮಸ್ಯೆ ಇತ್ಯರ್ಥ ಮಾಡಿ ನಮ್ಮ ರೈತರು ಕೊಡ್ಬೇಕಾಗಿರೋದು 1,89,00,000. ಅದು ಬಿಟ್ಟು ತುಂಬಾ ರೈತರಿದ್ದಾರೆ ನೋಡಿ, ಅವರಿಗೆ 25 ಲಕ್ಷ ಕೊಡ್ಬೇಕು. ಸೂಟು ರಾಮಕೃಷ್ಣಪ್ಪ ಅಂತ ಅವ್ರಿಗೆ 25 ಲಕ್ಷ ಕೋಲಾರಿಂದ ಬಂದಿದ್ದಾರೆ. ಮತ್ತೆ ನಮ್ಮ ನರ್ಸಿರೆಡ್ಡಿ ಅಂತ ಇದ್ದಾರೆ, ಅವ್ರಿಗೆ 3 ಲಕ್ಷ ಕೊಡ್ಬೇಕು. ನರಸಿಂಹರೆಡ್ಡಿ ಅಂತ ಒಬ್ರು ಇದ್ದಾರೆ, ಅವ್ರಿಗೆ 15 ಲಕ್ಷ ಕೊಡ್ಬೇಕು. ಕೈ ತಪ್ಪ ಮೇಲೆ ಎಲ್ಲ ಗೊತ್ತಾಗ್ಬೇಕು, ನಮ್ಮ ರೈತ ಅಣ್ಣ ತಮ್ಮಂದ್ರೆ ಗೊತ್ತಾಗ್ಬೇಕು. ಎಲ್ಲ ಕೈ ಹತ್ರ. ಇನ್ನ ನೋಡಿ ಅಲ್ಲಿ ನರ್ಸಿರೆಡ್ಡಿ ಅಂತ ಇದ್ದಾರೆ. ಮತ್ತೆ ಇನ್ನೊಬ್ರು 1 ಕೋಟಿ 20 ಇವ್ರಿಗೆ ಕೊಡ್ಬೇಕು, ಇವ್ರಿಗೂ ಕೊಡ್ಬೇಕು. ನಾನು ತುಂಬಾ ಈ ದುಡ್ಡನ್ನ ತುಂಬಾ ರೈತರು ಕೊಡೋದಿದೆ.